ಓಹೋ, ಜಾಗ್ರತೆ ಗಡ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಇವತ್ತಿನ ಮತ್ತೊಂದು ವಿಡಿಯೋಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ಸಮುದ್ರದ ಹೊರಗಡೆ ಹೋಗ್ತಿದ್ದೇವೆ ಬಲೆ ಹಾಕ್ಲಿಕ್ಕೆ. ಬೆಳಿಗ್ಗೆಲ್ಲ ಚಟ್ಲಿ ತಂದಿದ್ದೇವೆ ಮರ್ಗಿಯಲ್ಲಿ. ನಾವು ಇಬ್ಬರು ಹೋಗ್ತಿದ್ದೇವೆ ಇವತ್ತು ಬಲೆ ಹಾಕ್ಲಿಕ್ಕೆ. ನೋಡುವ ಇವತ್ತು ಏನು ಸಿಗುತ್ತಂತ. ಸ್ವಲ್ಪ ಅಲೆಗಳ ಅಬ್ಬರ ಸ್ವಲ್ಪ ಜಾಸ್ತಿನೇ ಇದೆ ಅಂತ ನೋಡುವ, ಟ್ರೈ ಮಾಡುವ. ನೋಡಿ, ನಿಮ್ಗೆ ಇವಾಗ ಕಾಣಿಸ್ತಿದೆ ಅಲ್ಲ ಹಿಂದ್ಗಡೆ ಯಾವ ಥರ ಆಡ್ತಾ ಇದೆ ಅಂದರೆ, ಇದಂದರೆ ನಾವು ಹೋಗ್ತಿರೋ ದೋಣಿಯಲ್ಲಿ ಮಷಿನ್ ಇರೋದಿಲ್ಲ, ಕೈಯಲ್ಲೇ ಇದು ಮಾಡ್ತಾ ಹೋಗ್ಬೇಕು, ದಂಡಿನಿಂದ ಇದು ಮಾಡ್ತಾ ಹೋಗ್ಬೇಕು. ನೋಡಿ ಯಾವ ಥರ ಆರುತ್ತೆ ಅಂತ ನೋಡಿ ಮುಂದ್ಗಡೆ. ಇದು ನೋಡಿ ನಮ್ಮ ಭಟ್ಕಲ್ ಲೈಟ್ ಹೌಸ್ ಕಾಣಿಸ್ತಿದೆ ಅಲ್ಲ, ಮೇಲ್ಗಡೆ ಇರೋದು ಲೈಟ್ ಹೌಸ್. ಸುಮಾರು ಮತ್ತೆ ಮುಂದೆ ಹೋಗ್ಬೇಕು. ಮೀನು ಯಾವ ಥರ ಮರ್ಗಿ ಮೇಲ್ಗಡೆ ಹಾರುತ್ತೆ ನೋಡಿ. ನೀರಿನ ವೇಗ ತುಂಬ ಟೈಟ್ ಆಗಿದೆ. ಇಲ್ಲಿ ಊರಿನವರು ಒಬ್ರು ಹೇಳಿದ್ರು ನೀರು ಸ್ವಲ್ಪ ಟೈಟ್ ಆಗಿದೆ, ಸ್ವಲ್ಪ ಜಾಗ್ರತೆ ಅಂತ, ಆಚೆ ಸೈಡಲ್ಲಿ ಬಿಡು ಅಂತ ಹೇಳಿದ್ರು ಅವ್ರು ಬಲೆನ. ಅವ್ರು ಇವಾಗ ಒಳಗೆ ಹೋದ್ರು, ಮೀನು ಸಿಕ್ಕಿದಿರ್ಬೇಕು ಅವರಿಗೆ. ನೋಡಿ ನಿಮಗೆ ಇಲ್ಲಿ ನೋಡಿ ಯಾವ ಥರ ಆರುತ್ತಂತ. ಬಾಯರ್ ಬಾಯರ್ ಕಿತ್ತದ. ಮೀನು ಬಲೆಗೆ ಸಿಕ್ಕಂಥ ವೀಡಿಯೋನ ಮಾಡ್ಲಿಕ್ಕಾಗಲಿಲ್ಲ, ತುಂಬ ಕಷ್ಟ ಆಯಿತು. ದೊಡ್ಡ ದೊಡ್ಡ ಅಲೆಗಳಿತ್ತು ಮತ್ತು ನೀರಿನ ವೇಗ ತುಂಬ ಜಾಸ್ತಿ ಇತ್ತು. ಅದ್ರಗೋಸ್ಕರ ನಾವು ವೀಡಿಯೋನ ಮಾಡಲಿಲ್ಲ. ಇಬ್ಬರಿಗೆ ಕೆಲಸ ಬಿತ್ತು, ಅದರಿಂದ ನಾವು ಬರುವಾಗ ನಮ್ಗೆ ಸ್ವಲ್ಪ ಅಲೆಗಳನ್ನು ಎದುರಿಸಬೇಕಾಯಿತು.
कशाला आपलं म्हणते मोर मारा मारा.
ಅದನ್ನು ನೋಡಿ ವೀಡಿಯೋನ ಮುಂದಕ್ಕೆ. ಮೊದಲೇ ಈ ಥರ ಇಲ್ಲ ಆಗಿತ್ತು ನಾವು ಹೋಗುವಾಗ. ಒಂದ್ಸಲ ಈಗಷ್ಟೇ ಶುರು ಆಯ್ತು. ಇವಾಗ ಈ ನೀರು ಟೈಟ್ ಇತ್ತು, ಓಡೋದೇ ಇಲ್ಲ ಮುಂದ್ಗಡೆ.
ಒಂದು ದೋಣಿ ಇತ್ತು, ಇವಾಗ ಒಂದು ದೋಣಿ ಹೋಯ್ತದ ಒಳಗೆ, ಒಂದು ಮರ್ಗಿನೂ ಕಾಣಿಸ್ತಾ ಇಲ್ಲ. ಯಾಕಂತ ಇಲ್ಲಿ ಬಂದೇ ಥರ ಆಗಿದೆ ಮರ ಇವಾಗ ನಮಗೆ. ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ಇದು ಒಳಗೆ ಹೋದ್ರೆ ಸಾಕಾಗಿದೆ ನಮಗೀಗ. ಎಷ್ಟು ರಪ್ಪಿಲ್ಲ ಆಗಿದೆ ಮರ, ಒಂದೇ ಸಲ ಗಾಳಿ ಬಂತು ಮರ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಗಾಳಿ ಬಂತ ಜೋರ. ಫಸ್ಟ್ ಹೋಗ್ಬೇಕಾ? ನಮ್ಮ ಹತ್ರ ಮತ್ತೆ ಏನು ಲೈಫ್ ಜಾಕೆಟ್ ಎಂಥದ್ದು ಇಲ್ಲ. ಹಂಗೆ ಸ್ವಿಮ್ಮಿಂಗ್ ಮಾಡ್ತಾ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಪಲ್ಟಿ ಆದ್ರೆ ಏನು ಗೊತ್ತಾ, ಬಲ್ಲೆ ಮತ್ತೆ ಇದು ಹೋಗುತ್ತಲ್ಲ ಮರ್ಗಿ, ಮತ್ತೆ ಮೊಬೈಲ್ ಕೂಡ ಹೋಗುತ್ತಲ್ಲ, ಅದ್ರಗೋಸ್ಕರ ಸ್ವಲ್ಪ ಹೆದರಿಕೆ. ಏನಾದರೂ ಪಲ್ಟಿ ಆದರೆ ಬಲ್ಲೆ ಹೋಗುತ್ತೆ ಒಂದು ಕಡೆ, ಅವ್ರ ತಂದೆಯವ್ರದ್ದು ಬಲೆ ಇದು. ಆಮೇಲೆ ಮೊಬೈಲ್ ಕೂಡ ಡಮರ್ ಆಗುತ್ತೆ, ಮತ್ತೆ 20,000 ಸುಮ್ಮನೆ ಲಾಸ್ ಆಗುತ್ತೆ. 23,000 ಮೊಬೈಲ್ ಮತ್ತೆ ಇದು ಹೋದ್ರೆ ಮತ್ತೆ ಎಂಥದ್ದು ಇಲ್ಲ. ಎರಡು ಮೊಬೈಲ್ ಅದರಲ್ಲಿ. ಚಚ್ರ
ಸಾಕೆ ಮಂಗೆ.
ಹೆಸರು ನಿಮ್ಗೆ ಬಿಟ್ಟೋಗ. ಸ್ಲೋ ಸ್ಲೋ ಸ್ಲೋ. ಆಯ್ಲಿ ಮಾರ, ಎಷ್ಟು ರಪ್ಪ ಆಯ್ತಂದ್ರೆ ಬಲೆ ಬಿಟ್ಟಿದ್ದೇವೆ ನಾವು, ಒಂದು ಮೀನು ಸಿಕ್ತ. ಈ ರಪ್ಪಲ್ಲಿ ಬಲೆ ಬಿಟ್ಟಿದಂದ್ರೆ ಮರ ಪಟ ಪಟ ಹೇಳ್ಸ್ಕೊಂಡು ಇಲ್ಲಿ ನೋಡಿ, ಒಂದು ಮೀನು ಸಿಕ್ತ. ಇಲ್ಲಿ ಮೀನು ಬೇಡ ಎಂಥದ್ದು ಬೇಡ ಆಗಿದೆ ಈಗ ನಮ್ಮ ಪರಿಸ್ಥಿತಿ ನೋಡಿ. ಆದ್ರೆ ರಪ್ಪ ಆಯ್ತು. ಅಲ್ಲಿ ನೋಡಿ ಯಾವ ಥರ ಇದು ಆಗಿದೆ ಅಂದ್ರೆ. ಓಹೋ, ಜಾಗ್ರತೆ ಗಡ. ಇದು ಅಪ್ಪ ಸ್ಟೇಟ್ ಅಪ್ಪ, ಸ್ಟೇಟ್ ಹೋಗ್ಬೇಕಡ ಈಗ. ವಿಡಿಯೋ ಮಾಡಬಾರ್ದಂತ ಇದ್ದೆ, ಆದರೆ ನಮ್ಮ ಫಿಶರ್ಮೆನ್ಗಳ ಜೀವನ ಯಾವ ಯಾವ ಥರ ಇರುತ್ತಂದ್ರೆ ನೋಡಿ. ಇದೆಲ್ಲ ಕಾಮನ್, ಇಂಥದ್ಕಿಂತ ದೊಡ್ಡದೆಲ್ಲ ದಾಟಿ ಹೋಗ್ತಾರೆ ಅವರು. ಮತ್ತು ನಿಮಗೆ ಫಿಶರ್ಮೆನ್ ಬಗ್ಗೆ ಸ್ವಲ್ಪ ಇದರಲ್ಲಿ ಗೊತ್ತಾಗ್ಬೋದು ಈ ವಿಡಿಯೋದಲ್ಲಿ. ಮತ್ತು ಇದ್ರಿಗಿಂತ ಡಬಲ್ ಅಲ್ಲ ಅವರು, ಮತ್ತೆ ದೊಡ್ಡವರೆಲ್ಲ ಹೋಗೋದಲ್ಲ ದೋಣಿ ಮೇಲೆ. ಮಣ್ಣಿನ ಮಗ ಜುಗಂಗಾಲ್ರ. ಸುಮಾರು ಹತ್ರ ಬಂತು ಇವಾಗ. ಇಲ್ಲಿ ಅಷ್ಟೊಂದು ಕಡ್ಲಿಲ್ಲ, ಯಾಕಂದ್ರೆ ಇಲ್ಲಂದ್ರೆ ನಾರ್ಮಲ್ ಆಗಿದೆ. ಇಲ್ಲಂದ್ರೆ ಗುಡ್ಡ ಇತ್ತಲ್ಲ ಇದು, ಅದ್ರಗೋಸ್ಕರ ಗಾಳಿ ಮತ್ತೆ ಇಲ್ಲಿ ತಾಗಲ್ಲ ಜಾಸ್ತಿ. ಆ ಕಡೆ ಇದ್ರೆ ಗಾಳಿ ಎಲ್ಲ. ಕಡ್ಲು ಒಂದು ಜಪ್ತು ಮರ್ಗಿಗೆ ಪಲ್ಟಿ ಆಗುವ ಚಾನ್ಸಸ್ ಇರುತ್ತೆ ಆ ಥರ ಎಲ್ಲ ಆದರೆ. ಒಂದು ಕಡೆ ವೀಡಿಯೋ ಮಾಡ್ತಿದ್ದೆ, ಮೊಬೈಲೆಲ್ಲ ಬಿದ್ದರೆ ರಗಳೆಲ್ಲ, ಅದ್ರಗೋಸ್ಕರ ಮತ್ತೆ ಸ್ಟಾರ್ಟಿಂಗ್ ನಾನು ವೀಡಿಯೋ ಮಾಡಲಿಲ್ಲ. ಆಮೇಲೆ ಈ Tupan ಬಂತಲ್ಲ, ಅದು ನೋಡಿ ವೀಡಿಯೋ ಮಾಡುವ, ನಮ್ಮ fishermanಗಳ ಜೀವನ ಅಂದರೆ ಯಾವ ಥರ ಇರುತ್ತಂತ ನಿಮಗೆ ತೋರಿಸ್ಬೇಕಲ್ಲ. ನಮ್ಮದು ಬಿಡಿ, ಅವ್ರು ದೊಡ್ಡವರೆಲ್ಲ ಹೋಗ್ತಾರಲ್ಲ, ಅವರೆಲ್ಲ ಎಷ್ಟು ಕಷ್ಟಪಟ್ಟು ಗಾಳಿಗೆಲ್ಲ ಹೋಗ್ತಾರೆ. ಮೊನ್ನೆ ಒಂದು ಗಾಳಿ ಬಂದಿತ್ತು ಜೋರು, ಅವ್ರದ್ದು ಬಲೆ ಎಲ್ಲ ಹೋಯ್ತು. ನಾವು ಹೋಗೋದಿತ್ತು ಆ ದಿನ, ನಾವು ಸದ್ಯದಲ್ಲಿ ಬಚಾವಾದ್ರು. ರತಿಕಾ ಬೇಡ ಅಂತ ಹೇಳ್ರು ಹೋಗೋದು, ಅದ್ರಗೋಸ್ಕರ ನಾವು ಹೋಗಲಿಲ್ಲ. ಅದೇ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಜೋರು ಗಾಳಿ.
ವಿಡಿಯೋದಲ್ಲಿ ಸರಿಯಾಗಿ ಗೊತ್ತಾಗಲ್ಲ, ಅಲ್ಲಿ ಅದ್ರ ಮೇಲೆ ಇದ್ದವ್ರಿಗೆ ಗೊತ್ತಾಗುತ್ತೆ. ಇಲ್ಲಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಇವತ್ತಿನ ವಿಡಿಯೋ.